ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಆಗಿರೋದ್ರಿಂದ ಎರಡು ಮ್ಯಾಚ್ ಇರುತ್ತೆ. ಮೊದಲ ಮ್ಯಾಚ್ ಮೂರು ಮೂವತ್ತಕ್ಕೆ ಮುಂಬೈ ಇಂಡಿಯನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯ ನಡೀತಾ ಇದೆ. ಮುಂಬೈ ಇಂಡಿಯನ್ಸ್ ತಂಡವು ಈ ಸೀಸನ್ನಲ್ಲಿ ಈಗಾಗಲೇ ಒಂದು ಗೆಲುವನ್ನು ಸಾಧಿಸಿಲ್ಲ. ಹೋಮ್ ಗ್ರೌಂಡ್ ಅವ್ರಿಗೆ ಲಕ್ಕನ್ನು ತಂದುಕೊಡುತ್ತಾ ಅಂತ ನೋಡಬೇಕು. ಮತ್ತೊಂದು ಎರಡನೇ ಪಂದ್ಯವನ್ನು ಇವತ್ತು ಆಡ್ತಾ ಇದ್ದಾರೆ ಹೋ ತಮ್ಮ ಹೋಮ್ ಗ್ರೌಂಡ್ನಲ್ಲಿ ಈ ಸೀಸನ್ದು. ಇನ್ನು ಎರಡನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಗುಜರಾತ್ ಟೈಟನ್ಸ್ ಮುಖಾಮುಖಿ ಆಗ್ತಾ ಇದೆ. ಈ ಎರಡು ಮ್ಯಾಚು ಸಣ್ಣದಾಗಿ ಪ್ರಿವ್ಯೂ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಮೊದಲ ಪಂದ್ಯ ಬಂದ್ಬಿಟ್ಟು ಮುಂಬೈ ಮತ್ತು ಡೆಲ್ಲಿ ನಡುವೆ. ಮುಂಬೈ ಇಂಡಿಯನ್ಸ್ ಇನ್ನೂ ಸೀಸನ್ನಲ್ಲಿ ಗೆಲುವನ್ನು ಸಾಧಿಸಿಲ್ಲ. ಡೆಲ್ಲಿ ಕೂಡ ಅಷ್ಟೇನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ನಾಲ್ಕರಲ್ಲಿ ಒಂದು ಮ್ಯಾಚ್ ಅಷ್ಟೇ ವಿನ್ ಆಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಒಂಬತ್ತನೇ ಸ್ಥಾನದಲ್ಲಿದ್ದರೆ ಮುಂಬೈ ಇಂಡಿಯನ್ಸ್ ಹತ್ತನೇ ಸ್ಥಾನದಲ್ಲಿದೆ. ಹಾಗಾಗಿ ಎರಡು ತಂಡಕ್ಕೂ ಗೆಲುವಿನ ಅವಶ್ಯಕತೆ ಇದೆ. ಹಾಗಾಗಿ ಎರಡು ತಂಡಕ್ಕೂ ಈ ಮ್ಯಾಚ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ವಾಂಖೆಡೆ ಸ್ಟೇಡಿಯಂನಲ್ಲಿ ಈ ಮ್ಯಾಚ್ ನಡೀತಾ ಇದೆ. ಮುಂಬೈಗೆ ಹೋಮ್ ಗ್ರೌಂಡ್ ಲಕ್ ತಂದು ಕೊಡುತ್ತಾ ಅಂತ ನೋಡಬೇಕಾಗಿದೆ. ಇನ್ನು ಈ ಎರಡು ತಂಡದ ನಡುವಿನ ಹೆಡ್ ಟು ಹೆಡ್ ನೋಡೋದಾದರೆ ಡೆಲ್ಲಿ ಮತ್ತು ಮುಂಬೈ I P ಎಲ್ನಲ್ಲಿ ಮೂವತ್ತ್ಮೂರು ಬಾರಿ ಮುಖಾಮುಖಿಯಾಗಿದ್ದು, ಮುಂಬೈ ಇಂಡಿಯನ್ಸ್ ಹದಿನೆಂಟು ಬಾರಿ ಗೆದ್ದಿದ್ದರೆ ಡೆಲ್ಲಿ ಹದಿನೈದು ಬಾರಿ ಗೆದ್ದಿದೆ. ಟಫ್ ಫೈಟ್ ಎದುರಾಗಿದೆ ಅಂತ ಅರ್ಥ ಆಯಿತು ಈ ಎರಡು ತಂಡಗಳು ಯಾವ್ಯಾವಾಗ ಮುಖಾಮುಖಿಯಾಗಿದ್ದೆವು ಆವಾಗ. ಹಾಗಾಗಿ ಒಂದೊಳ್ಳೆ ರೋಚಕ ಪಂದ್ಯ ಇವತ್ತು ಮಧ್ಯಾಹ್ನವೇ ನಮಗೆ ಸಿಗೋದಕ್ಕಿದೆ, ಮಿಸ್ ಮಾಡದೆ ನೋಡಿ. ಇನ್ನು ಇವತ್ತಿನ ಎರಡನೇ ಪಂದ್ಯ ಬಂದ್ಬಿಟ್ಟು ಏಳು ಮೂವತ್ತಕ್ಕೆ ಗುಜರಾತ್ ಟೈಟನ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಈ ಎರಡು ತಂಡಗಳ ನಡುವೆ ಮ್ಯಾಚ್ ಇದೆ. ಗುಜರಾತ್ ಟೈಟನ್ಸ್ ಒಂಥರ ಒಂದು ಮ್ಯಾಚ್ ಗೆದ್ದಿದ್ದಾರೆ, ಒಂದು ಮ್ಯಾಚ್ ಸೋತಿದ್ದಾರೆ, ಅದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ ಅವ್ರದ್ದು. ನಾಲ್ಕರಲ್ಲಿ ಎರಡು ಗೆದ್ದು ಎರಡು ಸೋತಿದ್ದಾರೆ, ಸೆವೆಂತ್ ಪೊಸಿಷನ್ನಲ್ಲಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ಇನ್ನು Lucknow Super Giants back to back ಗೆಲುವಿನ ಮುಖಾಂತರ ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ಹಾಗಾಗಿ ಈ ಮ್ಯಾಚ್ ಕೂಡ ಸಖತ್ ಥ್ರಿಲ್ಲಿಂಗ್ ಆಗಿರಲಿದೆ. ಯಾಕಂದರೆ ಈ ಎರಡು ತಂಡದ ನಡುವಿನ ಹೆಡ್ ಟು ಹೆಡ್ ನೋಡೋದಾದರೆ ಈ ಎರಡು ತಂಡಗಳು ನಾಲ್ಕು ಬಾರಿ ಮುಖಾಮುಖಿಯಾಗಿದ್ದು ಅಷ್ಟು ಮ್ಯಾಚು ಗುಜರಾತ್ ವಿನ್ ಆಗಿದ್ದಾರೆ. ಲಕ್ನೋ ಸೂಪರ್ ಜೈಂಟ್ಸ್ ಇನ್ನೂ ಕೂಡ ಗುಜರಾತ್ ಟೈಟನ್ಸ್ ವಿರುದ್ಧ ಗೆದ್ದೇ ಇಲ್ಲ. ಹಾಗಾಗಿ ಇವತ್ತು ಗೆದ್ದರೆ ಇತಿಹಾಸ ಸೃಷ್ಟಿಯಾಗೋದು ಪಕ್ಕ. ಅಂದರೆ ಮೊದಲ ಜಯವನ್ನು ಗುಜರಾತ್ ಟೈಟನ್ಸ್ ವಿರುದ್ಧ ಪಡೆಯೋದಕ್ಕೆ ಪಡೆಯೋದಕ್ಕೆ ಇವತ್ತು ಒಳ್ಳೆ ಚಾನ್ಸ್ ಇದೆ ಲಕ್ನೋ ಸೂಪರ್ ಜೈಂಟ್ಸ್ಗೆ. ಏನಾಗುತ್ತೋ ಗೊತ್ತಿಲ್ಲ, ಇನ್ನೂ ಕೂಡ ಜಯ ಸಾಧಿಸಿಲ್ಲ. ಆದರೆ ಅವರು ಇವತ್ತು ಏಳು ಮೂವತ್ತಕ್ಕೆ ಜಯ ಸಾಧಿಸ್ತಾರೆ ಅಂತ ನೋಡಬೇಕಾಗಿದೆ. ಹಾಗಾಗಿ ಎರಡು ಮ್ಯಾಚ್ಗಳು ಸಖತ್ ಎಕ್ಸೈಟಿಂಗ್ ಆಗಿದ್ದು ಯಾರು ಗೆಲ್ತಾರೆ ಅಂತಲೇ ನೋಡಬೇಕಾಗಿದೆ. ಸೆಕೆಂಡ್ ಮ್ಯಾಚ್ ನಡೀತಾ ಇರೋದು ಲಕ್ನೋದಲ್ಲಿ ಆಗಿರೋದ್ರಿಂದ ಲಕ್ನೋಗೆ ಸ್ಲೈಟ್ಲಿ ಅಡ್ವಾಂಟೇಜ್ ಇದೆ. ಆದರೂ ಕೂಡ ಇನ್ನೂ ಗೆಲುವು ಸಾಧಿಸದೇ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಅವ್ರ ಮೇಲೆ ಇರತ್ತೆ ಅಂತ ಅನಿಸುತ್ತೆ. ಹೋಪ್ ನೋಡೋಣ ಯಾರ್ಯಾರು ಈ ಮ್ಯಾಚ್ ವಿನ್ ಆಗ್ತಾರೆ ಅಂತ. ಇದಾಗುತ್ತೆ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.